ವೇಮಗಲ್ ಎರಡನೇ ಹಂತದಲ್ಲಿ ಸುಮಾರು 457 ಎಕರೆ 37 ಗುಂಟೆ ಸ್ವಾಧೀನಪಡಿಸ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಈಗಾಗಲೇ ಅದು ಟೆಂಡರ್ ನೋಟಿಫಿಕೇಶನ್ ಆಗಿದೆ ಸಿವಿಲ್ ವರ್ಕ್ಸ್ಗೆ. ಆದರೆ ಅಲ್ಲಿ ರೈತರಿಗೆ ಇನ್ನೂ ಕೂಡ ಪರಿಹಾರ 100 ಕೋಟಿಯಷ್ಟು ಮಾತ್ರ ಆಗಿದೆ.
ಪ್ರಶ್ನೆ ಕೇಳಿ.
ಸುಮಾರು 400ರಿಂದ 500 ಕೋಟಿ ಪರಿಹಾರ ಕೊಡಬೇಕು, ಅದು ಪರಿಹಾರ ಕೊಟ್ಟಿಲ್ಲ.
ಸರಿ ಸರಿ.
ಯಾರು ರೈತ ಭೂಮಿ ಕಳ್ಕೊಂಡಿರ್ತಾನೆ ಅವ್ರ ಕುಟುಂಬದಲ್ಲಿ ಒಂದು ಒಬ್ರಿಗೆ ಉದ್ಯೋಗ ಕೊಡಬೇಕು ಅಂತಿದೆ, ಅದು ಇವತ್ತು ಅಲ್ಲಿ ಹಂಗಾಗಿ ಬಹಳಷ್ಟು ರೈತರಿಗೆ ಇವತ್ತು ಭೂಮಿನೂ ಕಳ್ಕೊಂಡ, ಈಗ ಪರಿಹಾರ ಕೊಡೋದ್ರಲ್ಲೂ ಕೂಡ ವಿಳಂಬ ಆಗ್ತಾ ಇದೆ, ಉದ್ಯೋಗ ಕೂಡ ಕೊಡ್ತಾ ಇಲ್ಲ. ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ 592 ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಮೂಲಭೂತ ಅಭಿವೃದ್ಧಿ ಸಚಿವರಿಗೆ.
ಸಭಾಪತಿಗಳೇ, ಇವತ್ತೊಂದು ಸಹ ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ನಾನು ಈ ಒಂದು ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆಗೆ ಸಂಬಂಧಪಟ್ಟಂಗೆ ಸುಮಾರು 5 ಪ್ರಶ್ನೆಗಳನ್ನು ಕೇಳಿದ್ದೆ.
ಅದು ಇಲ್ಲ, ಆಬ್ಸೆಂಟ್ ಇದೆ, ಕರಿತೀನಿ ಕರಿತೀನಿ ಕೂತ್ಕೊಳ್ಳಿ.
ಕಳೆದ 3 ವರ್ಷದಿಂದ ಇಲ್ಲಿವರೆಗೂ ಕೂಡ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ KIADB ವತಿಯಿಂದ ಕೈಗಾರಿಕೆ ಅಭಿವೃದ್ಧಿ ಮತ್ತು ಕೈಗಾರಿಕೆ ಉಪಯೋಗಕ್ಕಾಗಿ ಸ್ವಾಧೀನಪಡಿಸಿಕೊಂಡಿರುವ ಭೂಮಿಯ ವಿಸ್ತೀರ್ಣ ಎಷ್ಟು ಮತ್ತು ಎಲ್ಲೆಲ್ಲಿ ವಶಪಡಿಸಿಕೊಳ್ಳಲಾಗಿದೆ ಅಂತ ಕೇಳಿದ್ದೆ. ಅದರ ಬಗ್ಗೆ ಸವಿಸ್ತಾರವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಇದಾದ ನಂತರ ಏನು ಭೂಮಿಯನ್ನ ರೈತರಿಂದ ಸ್ವಾಧೀನಪಡಿಸ್ಕೊಳ್ತೀರಿ, ಅವ್ರಿಗೆ ಎಕರೆಗೆ ಯಾವ ರೀತಿ ದರ ನಿಗದಿ ಮಾಡಿದ್ದೀರಿ, ಯಾವ ರೀತಿ ಪರಿಹಾರ ಕೊಡ್ತೀರಿ ಅಂತ ಕೇಳಿದ್ದೆ. ಅದರ ಬಗ್ಗೆ ಅವರು ಅನುಬಂಧ 1ರಲ್ಲಿ ಎರಡೂ ಜಿಲ್ಲೆಗೆ ಸಂಬಂಧಪಟ್ಟಾಗೆ ಈಗಾಗಲೇ ಏನು ಭೂಮಿಯನ್ನ ಸ್ವಾಧೀನಪಡಿಸ್ಕೊಂಡಿದ್ದಾರೆ, ಅದಕ್ಕೆ ಎಕರೆಗೆ ಏನು ಅಂತೇಳಿ ಪರಿಹಾರ ಕೊಟ್ಟಿದ್ದೀವಿ, ಎಷ್ಟು ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಆದರೆ ಮಾನ್ಯ ಅಧ್ಯಕ್ಷ, ಇಲ್ಲಿ ಏನಾಗಿದೆ, ಎಕರೆಗೆ ಕೃಷಿ ಭೂಮಿಗೆ ಏನು ನಿಗದಿ ಮಾಡ್ತಾರೆ ಅದೇ ಪರಿಹಾರವನ್ನ ನಾಳೆ ಕನ್ವರ್ಷನ್ ಆಗಿರ್ತದೆ. ಅಲ್ಲಿ ಕೈಗಾರಿಕೆ ಬರ್ತದೆ, ಕೈಗಾರಿಕೆ ಪ್ರದೇಶ ಅಭಿವೃದ್ಧಿ ಆಗ್ತದೆ ಅಂತ ರೈತನ ಗೊತ್ತಿರೋದಿಲ್ಲ. ಅವ್ನು ಬೇರೆ ಬೇರೆ ಉದ್ದೇಶಕ್ಕೆ, ಕಮರ್ಷಿಯಲ್ ಉದ್ದೇಶಕ್ಕೆ, ಬೇರೆ ಬೇರೆ ಉದ್ದೇಶಕ್ಕೆ ಕನ್ವರ್ಷನ್ ಮಾಡಿರ್ತಾನೆ. ಅಲ್ಲಿ ಯಾವ ರೀತಿಯ ಪರಿಹಾರ ಕೊಡ್ತೀರಿ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಮಾನ್ಯ ಸಚಿವರು ಹೇಳಬೇಕಾಗಿತ್ತು. ಮತ್ತು ಈಗಾಗಲೇ ವೇಮಗಲ್ ಎರಡನೇ ಹಂತದಲ್ಲಿ ಸುಮಾರು 457 ಎಕರೆ 37 ಗುಂಟೆ ಸ್ವಾಧೀನಪಡಿಸ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಈಗಾಗಲೇ ಅದು ಟೆಂಡರ್ ನೋಟಿಫಿಕೇಶನ್ ಆಗಿದೆ ಸಿವಿಲ್ ವರ್ಕ್ಸ್ಗೆ. ಆದರೆ ಅಲ್ಲಿ ರೈತರಿಗೆ ಇನ್ನೂ ಕೂಡ ಪರಿಹಾರ 100 ಕೋಟಿಯಷ್ಟು ಮಾತ್ರ ಆಗಿದೆ.
ಪ್ರಶ್ನೆ ಕೇಳಿ.
ಸುಮಾರು 400ರಿಂದ 500 ಕೋಟಿ ಪರಿಹಾರ ಕೊಡಬೇಕು, ಅದು ಪರಿಹಾರ ಕೊಟ್ಟಿಲ್ಲ.
ಸರಿ ಸರಿ. ಸಚಿವರು ಉತ್ತರ ಹೇಳಿ.
ಹಂಗಾಗಿ ಅದು ಕೂಡ ಬಾಕಿ ಇದೆ.
ಉತ್ತರ ಹೇಳಿ.
ಮತ್ತು ಇನ್ನು 3 ಪ್ರಶ್ನೆ ಇದೆ ಮಾನ್ಯ ಅಧ್ಯಕ್ಷರೇ, ಅದಕ್ಕಾಗಿ ಮಂತ್ರಿಗಳು ಕೇಳ್ಬಿಡ್ತೀನಿ, ಒಂದೇ ಸರಿ ಉತ್ತರ ಹೇಳಿ.
ಸರಿ, ಹೇಳ್ಬಿಡಿ, ಹೇಳಿ.
ಪರಿಹಾರಕ್ಕೆ ಸಂಬಂಧಪಟ್ಟಾಗ ಈ ರೀತಿ ಆಯ್ತು.
ಇಲ್ಲಿ ಹೇಳಿ ಅನಿಲ್, ಉತ್ತರ ಹೇಳಿ, ಉತ್ತರ ಹೇಳಿ. ಅವರು ಮೂರು ಪ್ರಶ್ನೆ ಉತ್ತರ ಹೇಳ್ಬಿಡಿ ಮೊದಲು.
ಸನ್ಮಾನ್ಯ ಸಭಾಪತಿಗಳೇ, ಸುದೀರ್ಘವಾದಂಥ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಬಹಳ ದೊಡ್ಡ ಮಾಹಿತಿಯನ್ನು ಇವತ್ತಿನ ದಿವಸ ಕೇಳಿದ್ದಾರೆ. ಅದೆಲ್ಲ ಮಾಹಿತಿಯನ್ನು ಇವತ್ತಿನ ದಿವಸ ಕೊಟ್ಟಿದ್ದೀವಿ. ಉದ್ಯೋಗದ ಬಗ್ಗೆನೂ ಕೂಡ ಕೇಳಿದ್ದಾರೆ. ಉದ್ಯೋಗ ಎಷ್ಟೆಷ್ಟು ಪರ್ಸೆಂಟೇಜ್ ಇಷ್ಟೇ ಆಗಿದೆ, ಏನು ನಮ್ಮ ಪಾಲಿಸಿ ಇದೆ, ಅದೆಲ್ಲವನ್ನು ಕೂಡ ನಾವು ಕೊಟ್ಟಿದ್ದೀವಿ. ಈಗ ಅವ್ರು ಕೇಳ್ತಾ ಇರುವಂಥದ್ದು ಈಗ ಏನು ವೇಮಗಲ್ ಮತ್ತು ನರಸಾಪುರ್ ಮಾಲೂರಿನಲ್ಲಿ ಇವತ್ತಿನ ದಿವಸ ಅಲ್ಲಿ ನೀವು ಕೇಳಿದ ಪ್ರಶ್ನೆ ಅಲ್ಲಿ ಎಂಪ್ಲಾಯ್ಮೆಂಟ್ ಬಗ್ಗೆ ಕೇಳಿದ್ರಿ. ಇನ್ನು ನಾವು ಅದು ಹಂಚಿ ಪಾಪ ಹಂಚಿ ಹಂಚಿ ಅದೇನಾಗ್ತದೆ, ಎಂಪ್ಲಾಯ್ಮೆಂಟ್ ಯಾವಾಗಲ್ಲಿ ಹಂಚಿಕೆ ಆಗಿ ಇಂಡಸ್ಟ್ರೀಸ್ ಕೊಡ್ತೀವಿ ಅವಾಗ ಎಂಪ್ಲಾಯ್ಮೆಂಟ್ ಪ್ರಶ್ನೆ ಬರ್ತದೆ.
ಪರಿಹಾರದ ಕೇಳಿದ್ದೀನಿ. ಮತ್ತೆ ನನ್ನ ಮೂರನೇ ಪ್ರಶ್ನೆ, ರೈತರ ಜಮೀನು ಸ್ವಾಧೀನ ಪಡಿಸ್ಕೊಂಡಾಗ KIADB ಇಂದ ಲ್ಯಾಂಡ್ ಲೂಸರ್ ಸರ್ಟಿಫಿಕೇಟ್ ಕೊಡ್ತಾರೆ ಸರ್. ಅಲ್ಲಿ ಏನು ಸ್ವಾಧೀನ ಪಡಿಸ್ಕೊಂಡಿರ್ತಾರೆ ಆ ಕುಟುಂಬದಲ್ಲಿ ಒಬ್ರಿಗೆ ಉದ್ಯೋಗ ಕೊಡಬೇಕು ಅಂತ. ಇವತ್ತು ಒಂದು ಗ್ರಾಮದ ಇಡೀ ಗ್ರಾಮದವರು ಏನ್ ಭೂಮಿ ಕಳ್ಕೊಂಡಿದ್ದಾರೆ ಅವರೆಲ್ಲ ಕೂಡ ನನಗೆ ಮನವಿ ಕೊಟ್ಟಿದ್ದಾರೆ. KIADB ಇಂದ ಸರ್ಟಿಫಿಕೇಟ್ಸ್ ಕೊಟ್ಟಿದ್ದಾರೆ. ಯಾರಿಗೆ? ಟಾಟಾ ಕನ್ಸಲ್ಟೆನ್ಸಿ ಅವರಿಗೆ, ಟಾಟಾ ಅಡ್ವಾನ್ಸ್ ಸಿಸ್ಟಮ್ ಅನ್ನೋರಿಗೆ ಕೊಟ್ಟಿದ್ದಾರೆ. ಯಾರಿಗೂ ಕೂಡ ಇವತ್ತಿಗೂ ಉದ್ಯೋಗ ಕೊಟ್ಟಿಲ್ಲ. ಇದೊಂದು ಉದಾಹರಣೆ ಅಷ್ಟೇನೆ. ಯಾರು ರೈತ ಭೂಮಿ ಕಳ್ಕೊಂಡಿರ್ತಾನೆ, ಅವ್ರ ಕುಟುಂಬದಲ್ಲಿ ಒಂದು ಒಬ್ರಿಗೆ ಉದ್ಯೋಗ ಕೊಡಬೇಕು ಅಂತಿದೆ, ಅದು ಇವತ್ತು ಅಲ್ಲಿ ಹಂಗಾಗಿ ಬಹಳಷ್ಟು ರೈತರಿಗೆ ಇವತ್ತು ಭೂಮಿನೂ ಕಳ್ಕೊಂಡ, ಈಗ ಪರಿಹಾರ ಕೊಡೋದ್ರಲ್ಲೂ ಕೂಡ ವಿಳಂಬ ಆಗ್ತಾ ಇದೆ, ಉದ್ಯೋಗ ಕೂಡ ಕೊಡ್ತಾ ಇಲ್ಲ. ಆಮೇಲೆ ಇನ್ನೊಂದು ಪ್ರಶ್ನೆ ನಂದು ಏನ್ ಕೇಳಿದ್ದೀನಿ, ಈಗಾಗಲೇ ಸ್ಥಳೀಯರಿಗೆ ಎಷ್ಟು ಪರ್ಸೆಂಟ್ ಉದ್ಯೋಗ ಕೊಟ್ಟಿದ್ದೀರಿ ಅಂತ ಕೇಳಿದ್ದೀನಿ.
ಪ್ರಶ್ನೋತ್ತರ ವೇಳೆ ಇದು.
ನಿಜ ಮಾನ್ಯ ಮಂತ್ರಿಗಳು ಬಹಳಷ್ಟು ಸವಿಸ್ತಾರವಾಗಿ ಉತ್ತರ ಕೊಟ್ಟಿದ್ದಾರೆ. ಇಲ್ಲಿ ಏನು ಬೃಹತ್ ಕೈಗಾರಿಕೆಗಳಲ್ಲಿ ಸುಮಾರು 79% ಅಷ್ಟು ಸ್ಥಳೀಯರಿಗೆ ಉದ್ಯೋಗ ಕೊಟ್ಟಿದ್ದೀವಿ, ಮಧ್ಯಮ ಕೈಗಾರಿಕೆಗಳಲ್ಲಿ 80% ಉದ್ಯೋಗ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಆದ್ರೆ ಏನು ಉದ್ಯೋಗ ಕೊಟ್ಟಿದ್ದಾರೆ ಅಂದ್ರೆ ಮತ್ತೆ ಗ್ರೂಪ್ ಸಿ ಮತ್ತು ಡಿ ಇವು ಮಾತ್ರ ಸ್ಥಳೀಯರಿಗೆ ಕೊಡ್ತಾ ಇದ್ದಾರೆ. ಏನು ಗ್ರೂಪ್ ಎ ಮತ್ತು ಬಿ ಇದೆ, ಇಲ್ಲಿ ಸ್ಥಳೀಯರಿಗೆ ಅವಕಾಶ ಕೊಡ್ತಾ ಇಲ್ಲ. ಆಮೇಲೆ ಉದ್ಯೋಗ ಏನ್ ಕೊಡ್ತಾ ಇದ್ದಾರೆ ಅಂದ್ರೆ, ಒಂದು ಉದಾಹರಣೆ ಮಾನ್ಯ ಮಂತ್ರಿಗಳೇ, ವಿಸ್ಟ್ರಾನ್ ಅಂತ ಆಪಲ್ ಅವ್ರದ್ದು ಒಂದು ಕಂಪನಿ ಇದೆ. ಆ ವಿಸ್ಟ್ರಾನ್ ಕಂಪನಿ ಉದ್ಯೋಗಕ್ಕೆ ತಗೊಳ್ತಾರೆ, 11 ತಿಂಗಳಿಗೆ ತಗೊಳ್ತಾರೆ, ಮತ್ತೆ ಒಂದ್ ತಿಂಗಳು ಗ್ಯಾಪ್ ಕೊಡ್ತಾರೆ, ಮತ್ತೆ 11 ತಿಂಗಳು ತಗೊಳ್ತಾರೆ, ಮತ್ತೆ ತೆಗೆದು ಬಿಡ್ತಾರೆ ಅವ್ರನ್ನ. 11 11 ತಿಂಗಳು 2 ವರ್ಷ ಮಾಡಿಸ್ಕೊಂಡು ಅವನನ್ನ ತೆಗೆದ್ಬಿಟ್ಟು ಬೀದಿ ಬಿಟ್ಬಿಡ್ತಾರೆ. ಇದೊಂದಾಗಿದೆ. ಮತ್ತು ಹೋಂಡಾ ಕಂಪನಿ ಅಂತಿದೆ, ಬಹಳ ದೊಡ್ಡ ದೊಡ್ಡ ಕಂಪನಿಗಳು, ಸುಮಾರು ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಿದೆ ಆ ಭಾಗದಲ್ಲಿ ಇವತ್ತು.
ಸರಿ, ಹೇಳ್ತಾ ಬಿಡಿ,
ಸರ್ ಒಂದೇ ನಿಮಿಷ ಅದು ಹೇಳ್ಬಿಡ್ತೀನಿ. ಹೋಂಡಾ ಕಂಪನಿಯವರು ಕೂಡ ಅಷ್ಟೇ ಸುಮಾರು 5 ವರ್ಷ 10 ವರ್ಷ ಕೆಲಸ ಮಾಡಿದ್ದಾರೆ.
ಹೇಳಿ ಪ್ರಶ್ನೋತ್ತರ ವೇಳೆ ರೀ ಇದು, ಭಾಷಣ ಮಾಡ್ತೀವಿ.
ಆದ್ರೆ ಪರ್ಮನೆಂಟ್ ಉದ್ಯೋಗ ಕಂಪನಿಯಲ್ಲಿ ಸ್ಥಳೀಯರು ಕೊಡ್ತಾ ಇಲ್ಲ.
ಸರಿ,
ಏನು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೊಡ್ತಾ ಇದ್ದಾರೆ, ಪರ್ಮನೆಂಟ್ ಉದ್ಯೋಗ ಸ್ಥಳೀಯರು ಕೊಡ್ತಾ ಇಲ್ಲ.
ಉತ್ತರ ಹೇಳಿ ಸಚಿವರ. ಸರಿ ಸರಿ.
ಸನ್ಮಾನ್ಯ ಸಭಾಪತಿಗಳೇ, ಇವತ್ತು ಮಾಹಿತಿಯನ್ನ ನಾವು ಇವತ್ತೊಂದು ದಿವಸ ನಾನು ಕೊಟ್ಟಿದ್ದೀನಿ. ಸ್ಥಳೀಯವಾಗಿ ಇವತ್ತೊಂದು ದಿವಸ ಎಷ್ಟು ಅದನ್ನ ನಾವು ಕೊಟ್ಟಿದ್ದೀವಿ, ಎಷ್ಟು ಜನಕ್ಕೆ ಕೊಟ್ಟಿದ್ದೀವಿ, ಎಷ್ಟು ಪರ್ಸೆಂಟೇಜ್ ಇದೆ ಅಂತ ಹೇಳಿ. ಇವತ್ತು ಏನು ಡಿ ಗ್ರೂಪ್ನಲ್ಲಿ ಇವತ್ತು ದಿವಸ 100% ಇದನ್ನು ಕೊಡಲಿಕ್ಕೆ ಇವತ್ತು ದಿವಸ ನಾವು ನಮ್ಮ ಏನು ಪಾಲಿಸಿ ಪ್ರಕಾರ ಯಾರು ನಮ್ಮಿಂದ ಇನ್ಸೆಂಟಿವ್ಸ್ ತಗೊಂಡಿರ್ತಾರೋ 100% ಇದು ಕೊಡ್ಬೇಕಂತ ಹೇಳಿ ತುಂಬಿಸಿದೆ, ಅವ್ರಿಗೆ 100% ಇದನ್ನು ಕೊಡ್ತಾ ಇದ್ದಾರೆ. ಇನ್ನು ಉಳಿದಂಥ ಇದರಲ್ಲಿ ಇವತ್ತು ದಿವಸ ಅವರವರ ಡಿಗ್ರಿಗೆ ಅನುಕೂಲವಾಗಿ ಇವತ್ತು ದಿವಸ ಕೊಡ್ತಾ ಇದ್ದಾರೆ. ತಾವೇನು ಈಗ ಒಂದು ವಿಸ್ಟ್ರಾನ್ ಬಗ್ಗೆ ಹೇಳಿದ್ರಿ, ಹೊಂಡಾ ಬಗ್ಗೆ ಹೇಳಿದ್ರಿ, ಮತ್ತು ಈಗ ಯಾವುದೋ ಒಂದು ಗ್ರಾಮಸ್ಥರ ಬಗ್ಗೆ ಹೇಳಿದ್ರಿ. ಈಗ ಅದನ್ನ ಮಾಹಿತಿ ನಾನು ಕೊಡಿ. ಅವ್ರು ಒಂದೇಳೆ ಅದು ಕೊಟ್ಟಿದ್ದಿದ್ರೆ ಯಾರಾದರೂ ಕೂಡ ನನ್ನ ಪ್ರಕಾರ ಈ ಎಲ್ಲ ಇಂಡಸ್ಟ್ರೀಸ್ ಪ್ರಕಾರ ಏನೇನು ಪಾಲನೆ ಮಾಡಿದಾರೆ ಕೊಟ್ಟಿದ್ದೀನಿ. ಇನ್ನೇನಾದ್ರೂ ಉತ್ತರ ತಮ್ಮ ಮಾಹಿತಿ ಪ್ರಕಾರ ಯಾರಾದ್ರೂ ಕೊಟ್ಟಿದ್ರೆ ಅವ್ರ ಮೇಲೆ ಅವ್ರಿಗೆ ಕಟ್ಟುನಿಟ್ಟಾದಂಥ ಒಂದು ನಿರ್ದೇಶನ ಕೊಡ್ತೀವಿ. ನಮ್ಮ ಪಾಲಿಸಿ ಪ್ರಕಾರ ಎಲ್ಲಿ ಉತ್ತರ ಕೊಡಬೇಕು ಆ ಪಾಲಿಸಿ ಪ್ರಕಾರ ಅವ್ರಿಗೆ ಉದ್ಯೋಗ ತೆಗೆದುಕೊಳ್ಳೋಕೆ ನಿರ್ದಿಷ್ಟವಾಗಿ ಕೊಡ್ತೀವಿ. ತಗೊಳ್ಳದಿದ್ರೆ ಅವ್ರ ಮೇಲೆ ಕ್ರಮನೂ ಕೂಡ ಕೈಗೊಳ್ತೀವಿ.
ರಾಜೇಂದ್ರ ರಾಜಣ್ಣ.